ಈ ಇಡೀ ಜಗತ್ತಿನ ಒಟ್ಟು ಜನಸಂಖ್ಯೆ ಎಂಟು ಪಾಯಿಂಟ್ ಎರಡು ಬಿಲಿಯನ್, ಅಂದ್ರೆ ಎಂಟುನೂರ ಇಪ್ಪತ್ತು ಕೋಟಿ. ಜಗತ್ತಿನ ಒಟ್ಟು ಇಂಟರ್ನೆಟ್ ಬಳಕೆದಾರರ ಸಂಖ್ಯೆ ಐದು ಪಾಯಿಂಟ್ ಆರು ನಾಲ್ಕು ಬಿಲಿಯನ್, ಅಂದ್ರೆ ಐನೂರ ಅರವತ್ನಾಲ್ಕು ಕೋಟಿ. ಒಟ್ಟು ಜನಸಂಖ್ಯೆಯ ಶೇಕಡ ಅರವತ್ತೆಂಟು ಪಾಯಿಂಟ್ ಏಳರಷ್ಟು ಜನ ಇಂಟರ್ನೆಟ್ ಅನ್ನ ಬಳಸ್ತಾರೆ. ಇತ್ತೀಚಿನ ಅಧ್ಯಯನವೊಂದು ಜಗತ್ತಿನ ಹದಿನಾರು ಬಿಲಿಯನ್ ಪಾಸ್ವರ್ಡ್ಗಳು ಸೋರಿಕೆಯಾಗಿವೆ ಅಂತ ಹೇಳುತ್ತೆ. ಅಂದ್ರೆ ಸಾವಿರದ ಆರುನೂರು ಕೋಟಿ ಪಾಸ್ವರ್ಡ್ಗಳು ಸೋರಿಕೆಯಾಗಿವೆ. ಇದು ಜಗತ್ತಿನ ಈವರೆಗಿನ ಅತಿದೊಡ್ಡ ಡೇಟಾ ಸೋರಿಕೆಯಾಗಿದೆ. ಇದರರ್ಥ ಇಂಟರ್ನೆಟ್ ಬಳಸುವ ಪ್ರತಿಯೊಬ್ಬ ವ್ಯಕ್ತಿಯ ಸುಮಾರು ಮೂರು ಪಾಸ್ವರ್ಡ್ಗಳು ಸೋರಿಕೆಯಾಗಿವೆ. ಇದರ ಹಿಂದೆ ಯಾರಿದ್ದಾರೆ? ಹೀಗಾದಾಗ ಇಂಟರ್ನೆಟ್ನಲ್ಲಿ ಗೌಪ್ಯತೆ ಅನ್ನೋದರ ಅರ್ಥ ಏನು? ಹೀಗೆ ಸೋರಿಕೆಯಾದ ಪಾಸ್ವರ್ಡ್ ಒಂದ್ ಪೈಸೆಯಷ್ಟು ಬೆಲೆಗೆ ಮಾರಾಟ ಆಗತ್ತೆ. ಹಾಗಾದ್ರೆ ಇದರಿಂದ ನಮ್ಮನ್ನ ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ? ಇನ್ಫೋಸ್ಟೆಲ್ಲರ್ ಎಂಬ ಮಾಲ್ವೇರ್ನಿಂದಾಗಿ ಈ ಭಾರಿ ಪ್ರಮಾಣದ ಸೋರಿಕೆ ಆಗಿದೆ ಅಂತ ಸೈಬರ್ ಭದ್ರತಾ ಸಂಶೋಧಕ ಕಂಪನಿ ಹೇಳಿದೆ. Facebook, Instagram, Gmail, Google, Telegram, ಸರ್ಕಾರಿ ಪೋರ್ಟಲ್ ಹೀಗೆ ಯಾವುದೂ ಈ ಸೋರಿಕೆಗೆ ಹೊರತಾಗಿರೋಕೆ ಸಾಧ್ಯ ಇಲ್ಲ. ಡೇಟಾ ಸೋರಿಕೆ ಮತ್ತು ಪಾಸ್ವರ್ಡ್ ಸೋರಿಕೆ ನಡುವೆ ವ್ಯತ್ಯಾಸ ಇದೆ. ಪಾಸ್ವರ್ಡ್ ಸೋರಿಕೆ ಅಂದ್ರೆ ನಿಮ್ಮ ಪಾಸ್ವರ್ಡ್ ಬಗ್ಗೆ ಮಾಹಿತಿ. ಡೇಟಾ ಉಲ್ಲಂಘನೆ ಅಂದ್ರೆ ಆ ಪಾಸ್ವರ್ಡ್ ಅನ್ನ ನಮೂದಿಸಿದ ನಂತರ ನೀವು ನೀಡಿದ ಮಾಹಿತಿ. ಅಂದ್ರೆ ನಿಮ್ಮ ಹೆಸರು, ವಿಳಾಸ, ಫೋನ್ ಸಂಖ್ಯೆ, ಪ್ರಪಂಚದ ವಿಷಯಗಳು ಇದೆಲ್ಲವೂ ಸೋರಿಕೆ ಆಗಿದೆ. ಅದು ಅಲ್ಪ ಮೊತ್ತಕ್ಕೆ ಮಾರಾಟವಾದ್ರೆ ಮತ್ತು ನಾಳೆ ಯಾರಾದ್ರೂ ಯಾವುದೇ ರೀತಿಯ ವಂಚನೆ ಮಾಡಿದ್ರೆ ಅವ್ರು ನಿಮ್ಮ ಸಂಖ್ಯೆ, ನಿಮ್ಮ ವಿಳಾಸದ ದುರ್ಬಳಕೆಯನ್ನ ಮಾಡ್ಕೊಳ್ತಾರೆ. ಫೆಡ್ಎಕ್ಸ್ ಹಗರಣ, ಡಿಎಚ್ಎಲ್ ಹಗರಣ, ಯುಪಿಎಸ್ ಹಗರಣ, ಹೀಗೆ ಪ್ರಪಂಚದಾದ್ಯಂತ ಹಗರಣಗಳು ಒಂದೆರಡಲ್ಲ. ಜನರ ಆಧಾರ್ ಕಾರ್ಡ್ ಸಂಖ್ಯೆಗಳು ಕೂಡ ಈ ವಂಚಕರಿಗೆ ತಿಳಿದಿದ್ವು. ಈ ಡೇಟಾ ಉಲ್ಲಂಘನೆಯನ್ನ ವಿಭಿನ್ನ ಪ್ಲಾಟ್ಫಾರ್ಮ್ಗಳನ್ನ ಬಳಸಿ ಮಾಡಲಾಗಿದೆ. ಇದನ್ನು ಹೇಗೆ ಕಂಡುಹಿಡಿಯಲಾಯಿತು ಅಂತ ನೋಡೋದಾದ್ರೆ, ಸೈಬರ್ ಸುದ್ದಿ ಸಂಶೋಧನಾ ತಂಡದ ತನಿಖೆ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪೂರ್ಣಗೊಳ್ತು. ಈ ತನಿಖೆ ಹಲವು ತಿಂಗಳುಗಳ ಕಾಲ ನಡೆಯಿತು ಮತ್ತು ಅವರು ಜೂನ್ನಲ್ಲಿ ಈ ಮಾಹಿತಿಯನ್ನ ಬಹಿರಂಗಪಡಿಸಿದ್ದಾರೆ. ಡೇಟಾ ಕಳಪೆ ಸುರಕ್ಷಿತ ರಿಮೋಟ್ ಸರ್ವರ್ಗಳಲ್ಲಿ ಕಂಡುಬಂದಿದೆ. ದೊಡ್ಡ ಪ್ರಮಾಣದ ಡೇಟಾ ಸೋರಿಕೆಯಲ್ಲಿ ಇದು ಸಾಮಾನ್ಯ ಸಮಸ್ಯೆ. ಸೋರಿಕೆಯಾದ ರುಜುವಾತುಗಳಲ್ಲಿ ಶೇಕಡ ಎಂಬತ್ತೈದರಷ್ಟನ್ನ ಸಂಗ್ರಹಿಸಲಾಗಿರೋದು ಇನ್ಫೋಸ್ಟೆಲ್ಲರ್ ಮಾಲ್ವೇರ್ನಲ್ಲಿ. ಈ ಸಾಫ್ಟ್ವೇರ್ ಅನ್ನ ಜನರ ಇಂಟರ್ನೆಟ್ ಎಕ್ಸ್ಪ್ಲೋರರ್, ಗೂಗಲ್ ಕ್ರೋಮ್ ಮತ್ತು ನೀವು ಬಳಸುವ ಇತರ ಬ್ರೌಸರ್ಗಳಲ್ಲಿ ಇರಿಸಲಾಗಿದೆ. ಈ ಸಾಫ್ಟ್ವೇರ್ ಅನ್ನ ನೀವು ಬಳಸುವ ಅಪ್ಲಿಕೇಶನ್ಗಳು, ಅಸುರಕ್ಷಿತ ಫೈಲ್ಗಳು, ಆ ಎಲ್ಲ ವಿಷಯಗಳಲ್ಲಿ ಇರಿಸಲಾಗಿದೆ ಮತ್ತು ಇದು ಪಾಸ್ವರ್ಡ್ ಮರುಬಳಕೆ ಮತ್ತು ಮಲ್ಟಿ ಫ್ಯಾಕ್ಟರ್ ದೃಢೀಕರಣದ ಕೊರತೆಯಂತಹ ದುರ್ಬಲ ಭದ್ರತಾ ಅಭ್ಯಾಸಗಳಿಂದಾಗಿ ಆಗತ್ತೆ. ಅನೇಕ ಜನ ಒಂದೇ ಪಾಸ್ವರ್ಡ್ ಅನ್ನ ಮತ್ತೆ ಮತ್ತೆ ಬಳಸ್ತಾರೆ ಅಥವಾ ಬಹಳ ಸಮಯದವರೆಗೆ ಬಳಸ್ತಾರೆ. ಅಂತಹ ಸಾಫ್ಟ್ವೇರ್ ತಕ್ಷಣವೇ ಪ್ರವೇಶಿಸಲು ಈ ಅಭ್ಯಾಸ ಅವಕಾಶ ಮಾಡಿಕೊಡತ್ತೆ. ನೀವು ಪಾಸ್ವರ್ಡ್ ಬದಲಾಯಿಸದ ಕಾರಣ ಅವರು ನಿಮ್ಮ ಖಾತೆಯನ್ನ ಪ್ರವೇಶಿಸಿದ ನಂತರ ನಿಮ್ಮಿಂದ ಎಲ್ಲಾ ಮಾಹಿತಿಯನ್ನ ನಿರಂತರವಾಗಿ ಹೊರತೆಗೆಯಲಾಗುತ್ತೆ. ಅದನ್ನ ತೆಗೆದುಕೊಂಡು ಮಾರಾಟ ಮಾಡ್ತಾರೆ. ಹಾಗಾದ್ರೆ ನಿಮ್ಮ ನಿಯಂತ್ರಣದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಮೊದಲು ನಿಮ್ಮ ಡೇಟಾ ಸೋರಿಕೆ ಆಗಿದೆಯಾ ಅಥವಾ ಇಲ್ವಾ ಅನ್ನೋದನ್ನ ಪರಿಶೀಲಿಸಬೇಕು. ಐನೂರ ಅರವತ್ತು ಕೋಟಿ ಇಂಟರ್ನೆಟ್ ಬಳಕೆದಾರರಿರುವಾಗ ಸಾವಿರದ ಆರುನೂರು ಕೋಟಿ ಪಾಸ್ವರ್ಡ್ಗಳನ್ನ ಹ್ಯಾಕ್ ಮಾಡಲಾಗಿದೆ ಅಂತಂದ್ರೆ ಇದು ಸೋರಿಕೆ ಆಗಿಲ್ದೇ ಇರ್ಬೋದು. ಸೋರಿಕೆ ಆಗಿದೆ ಅಂತ ಹೇಗೆ ಕಂಡುಹಿಡಿಯೋದು? Have I been W P N E D dot com ಎಂಬ ಒಂದು ವೆಬ್ಸೈಟ್ ಇದೆ. ಅಲ್ಲಿ ನಿಮ್ಮ ಇಮೇಲ್ ವಿಳಾಸವನ್ನ ಬರೆದ್ರೆ ಅದು ಡಾರ್ಕ್ ವೆಬ್ಗೆ ಹೋಗಿ ನಿಮ್ಮ ಇಮೇಲ್ ಐಡಿಗೆ ಸಂಬಂಧಪಟ್ಟ ಎಷ್ಟು ಪಾಸ್ವರ್ಡ್ಗಳು ಸೋರಿಕೆಯಾಗಿವೆ ಅಂತ ತಿಳಿಸುತ್ತೆ. ಕೆಲವರು ಈ ವೆಬ್ಸೈಟ್ ಹೋದಾಗ ಅದರಿಂದ ಏಳು ಪಾಸ್ವರ್ಡ್ಗಳು ಸೋರಿಕೆ ಆಗಿದೆ ಅಂತ ಗೊತ್ತಾಗಿದೆ. ಕೆಲವರು ಹತ್ತು ಪಾಸ್ವರ್ಡ್ಗಳು ಸೋರಿಕೆ ಆಗಿರೋದನ್ನ ಕಂಡುಕೊಂಡಿದ್ದಾರೆ. ಇದು ಗೊತ್ತಾದ ಬಳಿಕ ಯಾವ ಖಾತೆಗಳು ಅಪಾಯಕ್ಕೆ ಸಿಲುಕಿವೆ ಅನ್ನೋದನ್ನ ತಿಳಿಬೇಕು. ಅದಕ್ಕಾಗಿ have I been W P N E D dot com ನಲ್ಲಿ ವಿವರಗಳನ್ನ ನಮೂದಿಸಬಹುದು. ಇದಾದ ಬಳಿಕ ಮೊದಲು ಪಾಸ್ವರ್ಡ್ ಅನ್ನ ಬದಲಿಸ್ಕೊಳ್ಬೇಕು. ನೆನಪಿಡೋಕೆ ಸುಲಭ ಅಂತ ಏನಾದ್ರೂ ಒಂದನ್ನ ಪಾಸ್ವರ್ಡ್ ಆಗಿ ಹಾಕೋದಲ್ಲ, ಆದ್ರಿಂದ ಅಂತದ್ದನ್ನ ಹಾಕಕೂಡದು ಮತ್ತು ಬದಲಾಯಿಸ್ತಾನೆ ಇರಬೇಕು. ಪಾಸ್ವರ್ಡ್ ಹನ್ನೆರಡು ಕ್ಯಾರೆಕ್ಟರ್ಗಳದ್ದಾಗಿರ್ಬೇಕು. ಅಕ್ಷರಗಳು, ಸಂಖ್ಯೆಗಳು, ಚಿಹ್ನೆಗಳು, ವಿಶೇಷ ಅಕ್ಷರಗಳನ್ನ ಹೊಂದಿರಬೇಕು. ಇದನ್ನ ಹೊರತುಪಡಿಸಿ ಪ್ರತಿ ಮೂರರಿಂದ ಆರು ತಿಂಗಳಿಗೊಮ್ಮೆ ನಿಮ್ಮ ಪಾಸ್ವರ್ಡ್ ಅನ್ನ ಬದಲಾಯಿಸ್ತಾನೆ ಇರಬೇಕು. ಅನೇಕ ದೃಢೀಕರಣ ಅಪ್ಲಿಕೇಶನ್ಗಳಿವೆ. ಗೂಗಲ್ ಅಥೆಂಟಿಕೇಟರ್, ಮೈಕ್ರೋಸಾಫ್ಟ್ ಅಥೆಂಟಿಕೇಟರ್ನಂತಹ ಬೈಂಡಿಂಗ್ ಅಪ್ಲಿಕೇಶನ್ಗಳಿವೆ. ಈ binding application O T P ಮೂಲಕ ದೃಢೀಕರಿಸುತ್ತೆ. ಇನ್ನು ಮೂರನೇ ವಿಧಾನ ಅಂತಂದ್ರೆ ಮಲ್ಟಿ ಫ್ಯಾಕ್ಟರ್ ದೃಢೀಕರಣ. ಎರಡು ಅಂಶಗಳ ದೃಢೀಕರಣದಲ್ಲಿ ನಿಮ್ಮ ಇಮೇಲ್ I D ಅಥವಾ ಇಮೇಲ್ ಹ್ಯಾಕ್ ಆದಲ್ಲಿ ನಿಮ್ಮ ಫೋನ್ ಸಂಖ್ಯೆಯ ಮೇಲೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನ ನಮೂದಿಸೋವರೆಗೆ ಪ್ರಕ್ರಿಯೆ ಮುಂದುವರಿಯೋದಿಲ್ಲ. ಜಿಮೇಲ್ನಲ್ಲಿ ನಿಮ್ಮ ಪಾಸ್ವರ್ಡ್ ಅನ್ನ ಗೂಗಲ್ ಖಾತೆಗಳಲ್ಲಿ ನಮೂದಿಸಿದ್ರೆ ಅದರ ನಂತರ ನಿಮ್ಮ ಪಾಸ್ವರ್ಡ್ ಬೇರೆ ಯಾವುದೇ ಸಾಧನದಲ್ಲಿ ನೋಂದಾಯಿಸಲ್ಪಟ್ಟಿದ್ರೆ ಅದಲ್ಲಿ ಒಂದು ಸಂಖ್ಯೆಯನ್ನ ನೀಡುತ್ತೆ. ಇದು ಬಹಳ ಸುರಕ್ಷಿತ ವಿಧಾನ ಅಲ್ಲ, ಯಾಕಂದ್ರೆ ಈ ಸಂಖ್ಯೆ ವಂಚಕರಿಗೂ ಕಾಣಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಪಾಸ್ ಕೀಗಳು ಸಾಮಾನ್ಯವಾಗಿವೆ ಮತ್ತು ಬಹಳ ರಹಸ್ಯ ಕೆಲಸ ಮಾಡುವ ಜನ ತಮ್ಮೊಂದಿಗೆ ಭೌತಿಕ ಕೀಲಿಯನ್ನ ಹೊಂದಿರ್ತಾರೆ. ಈ ಭೌತಿಕ ಕೀಲಿಯನ್ನ ನಿಮ್ಮ ಸಾಧನದ ಬಳಿ ತರದ ಹೊರತು ಅದು ತೆರೆಯೋದಿಲ್ಲ. ಅದನ್ನ ಹೊಂದಿರುವ ವ್ಯಕ್ತಿ ಮಾತ್ರ ಅದನ್ನ ತೆರಿಬಹುದು. ಇವು ಕೂಡ ಇತರ ಕೆಲವು ವಿಧಾನಗಳು. ಇದು ತುಂಬಾ ಉನ್ನತ ದರ್ಜೆಯದ್ದು. ಅನೇಕರು ತಮ್ಮ ಪಾಸ್ವರ್ಡ್ ಅನ್ನ ಮರ್ತು ಬಿಡ್ತಾರೆ. ತಜ್ಞರ ಅಭಿಪ್ರಾಯ ಏನು ಅಂತಂದ್ರೆ ನೀವದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ನಿಮ್ಮ ಪಾಸ್ವರ್ಡ್ ತೀಕ್ಷ್ಣವಾಗಿದ್ರೆ ಅಥವಾ ಸಂಕೀರ್ಣವಾಗಿದ್ರೆ ಅದನ್ನ ಭೇದಿಸೋದು ಸುಲಭ ಅಲ್ಲ. ಪಾಸ್ವರ್ಡ್ ಅನ್ನ ಮರುಬಳಕೆ ಮಾಡದೇ ಇರುವ ಮೂಲಕ ಫಿಶಿಂಗ್ ಅನ್ನ ತಪ್ಪಿಸೋದು ಕೂಡ ಮುಖ್ಯ. ಲಿಂಕ್ ಕ್ಲಿಕ್ ಮಾಡುವ ಮೂಲಕ ಯಾವುದೋ ಸಾಫ್ಟ್ವೇರ್ ಪ್ರವೇಶಕ್ಕೆ ಅವಕಾಶ ಆಗತ್ತೆ. ಇದನ್ನ ಫಿಶಿಂಗ್ ಅಂತ ಕರೆಯಲಾಗತ್ತೆ. ಆದ್ರಿಂದ ಈ ರೀತಿಯ ಯಾವುದೇ ಅನುಮಾನಾಸ್ಪದ ಲಿಂಕ್ ಅನ್ನ ಕ್ಲಿಕ್ ಮಾಡದೇ ಇರೋದು ಸುರಕ್ಷಿತ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.